ಇನ್ನು cm siddaramaiah ಅವರ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಯಲ್ಲಿ ಒಂದು ಸಭೆ ನಡೀತು. ಈ ಸಭೆಯಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸಿಎಂ ತರಾಟೆಗೆ ತೆಗೆದುಕೊಂಡಿದ್ದಾರೆ. FRP ದರ ಏನಿದೆ ಅದನ್ನೇ ನೀಡೋದಾಗಿ DC ಅವರಿಗೆ ಲೆಟರ್ ಕೊಟ್ಟಿದ್ದೀರಿ ನೀವು. ಏನು FRP ದರ ನಿಗದಿ ಮಾಡ್ತಾರೆ ಅದೇ FRP ದರ ನಾವು ರೈತರಿಗೆ ಕೊಡ್ತೀವಿ ಅಂತ ನೀವು ಈಗಾಗಲೇ DCಗೆ ಲೆಟರ್ ಕೊಟ್ಟಿದ್ದೀರಿ. ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಆದಂತಹ ಒಪ್ಪಂದದಂತೆ ಯಾಕೆ ನೀವೀಗ ನಡೆದುಕೊಳ್ತಾ ಇಲ್ಲ ಅಂತ cm siddaramaiah ಅವರು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. cm siddaramaiah ಅವರು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಪ್ರಶ್ನೆ ಮಾಡಿದ್ರು. ಇವತ್ತು ಸಭೆಯಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಮುಖ್ಯಮಂತ್ರಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮೊದಲಿಗೆ ದರ ನಿಗದಿ ಮಾಡೋದಕ್ಕಿಂತ ಮುಂಚೆ ನೀವೇ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀರಾ, FRP ದರ ಯಾವ ರೀತಿಯಾಗಿ ನಿಗದಿಪಡಿಸ್ತೀರಿ, ಎಷ್ಟು ನಿಗದಿಯಾಗಿರುತ್ತೆ ಅಷ್ಟು ನಾವು ದರ ಕೊಡ್ತೀವಿ ಅಂತ ನೀವು ಹೇಳಿದಿರಿ. ಆದರೆ ಈಗ ನೀವು ಹೇಳಿರುವಂತಹ ಮಾತಿಗೆ ನೀವು ಯಾಕೆ ಉಲ್ಟಾ ಹೊಡಿತಾ ಇದ್ದೀರಿ ಅಂತ cm siddaramaiah ಅವರು ತರಾಟೆಗೆ ತೆಗೆದುಕೊಂಡಂತಹ ಘಟನೆ ನಡೆದಿದೆ. ಒಂದು ವೇಳೆ ಏನಾದರೂ FRP ದರ ನೀಡೋದಿಲ್ಲ ಅಂತ ಏನಾದರೂ ಜಿಲ್ಲಾಧಿಕಾರಿಗಳಿಗೆ ಮೊದಲೇ ಹೇಳಿಬಿಟ್ಟಿದ್ದಿದ್ರೆ ಇಷ್ಟೆಲ್ಲ ರೀತಿಯಾದಂತಹ ಒಂದು ಘಟನಾವಳಿಗಳು ನಡೀತಾ ಇರಲಿಲ್ಲ. ಆದರೆ ಮೊದಲಿಗೆ FRP ದರ ಕೊಡ್ತೀವಿ ಅಂತ ಹೇಳಿಬಿಟ್ಟು ಈಗ ಉಲ್ಟಾ ಹೊಡಿತಾ ಇದ್ದೀರಲ್ಲ ಯಾಕೆ ಅಂತ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸಿಎಂ ಅವರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಇನ್ನು cm siddaramaiah ಅವರು ಕೂಲಂಕುಷವಾಗಿ ಇವತ್ತು ಚರ್ಚೆ ಮಾಡಿದ್ರು. FRP ದರದಂತೆ ಏನಾದರೂ ದರ ಕೊಟ್ಟಿದ್ದೇ ಆದರೆ ಆಗ ರೈತರಿಗೂ ಅನುಕೂಲ ಆಗುತ್ತೆ ಅನ್ನುವಂತಹ ಒಂದು ವಿಚಾರ ಇತ್ತು. ಇನ್ನು ಮತ್ತೊಂದೆಡೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ DC ಅವರಿಗೆ ಲೆಟರ್ ಕೊಟ್ಟಿದ್ರು. FRP ದರ ಏನು ನಿಗದಿ ಮಾಡ್ತೀರಾ, ಆ FRP ದರದಂತೆ ನಾವು ರೈತರಿಗೆ ದರ ಕೊಡ್ತೀವಿ, ಕಬ್ಬಿಗೆ ನಾವು ಅಷ್ಟು ದರ ಕೊಡ್ತೀವಿ ಅಂತ ಈಗಾಗಲೇ ಸಕ್ಕರೆ ಕಾರ್ಖಾನೆ ಮಾಲೀಕರು DC ಅವರಿಗೆ ಲೆಟರ್ ಕೊಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ cm siddaramaiah ಅವರು ಪ್ರಶ್ನೆ ಮಾಡಿದ್ರು. ಮೊದಲಿಗೆ ಲೆಟರ್ ಕೊಟ್ಟವ್ರು ಯಾರ್ರೀ? ನೀವೇ ಲೆಟರ್ ಕೊಟ್ಟಿದ್ದು. ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಆಗುವಂತಹ ಸಂದರ್ಭದಲ್ಲಿ ಅವರಿಗೆ ಲೆಟರ್ ಕೊಟ್ಟಿದ್ದೀರಿ. DC ಅವರಿಗೆ ಲೆಟರ್ ಕೊಡಬೇಕಾದ್ರೆ FRP ದರ ಏನು ನಿಗದಿ ಮಾಡಿದ್ದೀರಾ ಅದೇ ದರ ಕೊಡ್ತೀವಿ ಅಂತ ಹೇಳಿದ್ದೀರಾ. ಆದರೆ ಒಪ್ಪಂದದಂತೆ ಈಗ ಯಾಕೆ ನೀವು ನಡೆದುಕೊಳ್ತಾ ಇಲ್ಲ ಅಂತ ಸಭೆಯಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸಿಎಂ ಅವರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ ಇವತ್ತು. ಇನ್ನು ರೈತರು ಸಭೆಯಲ್ಲಿ ಹೇಳಿರುವಂಥದ್ದೇನು, ನಮ್ಮದು 3,550 ರೂಪಾಯಿ ಬೇಡಿಕೆ ಇದೆ, ಆದರೆ ಕನಿಷ್ಠ 3,200 ರೂಪಾಯಿ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಕಲಬುರಗಿ ರೈತ ಮುಖಂಡ ಧರ್ಮರಾಜ್ ಹೇಳಿಕೆ ಕೊಟ್ಟಿದ್ದಾರೆ.
ಕೇಂದ್ರದ FRP ದರ ನಿಗದಿ ಅವೈಜ್ಞಾನಿಕ ಆಗಿದೆ. ಹೋದ ವರ್ಷ FRP ಈಗ ನಿಗದಿ ಮಾಡ್ತಾರೆ. ಅಂದರೆ ಹೋದ ವರ್ಷದ್ದೇನಿತ್ತು FRP ದರ, ಅದನ್ನು ಈ ವರ್ಷಕ್ಕೆ ನಿಗದಿ ಮಾಡ್ತಾರೆ. ಕಾರ್ಖಾನೆ ಮುಂದೆ ತೂಕ ನಿಯಂತ್ರಣ ಇರಬೇಕಾಗಿತ್ತು, ಅದು ಕೂಡ ಇಲ್ಲ. ಸಕ್ಕರೆ ಮಂತ್ರಿಗಳು ಸಭೆ ಮಾಡಲಿಲ್ಲ, ಮೊದಲೇ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡಲಿಲ್ಲ. DC ಅವರಿಗೆ ಸಭೆ ಮಾಡಿ ಅಂದರೆ ಹೇಗಾಗತ್ತೆ ಅಂತ ರೈತರು ಕಿಡಿಕಾರಿದ್ದಾರೆ.
ಬೆಲೆ ನಿರ್ಣಯದ ಸಲುವಾಗಿ ಕರೆದಿದ್ರು. ಈ ಸಭೆಯಲ್ಲಿ ಯಾವುದೇ ಇಲ್ಲಿವರೆಗೆ ನಿರ್ಣಯ ಕೈಗೊಂಡಿಲ್ಲ. ಮೊದಲು ಸಕ್ಕರೆ ಕಾರ್ಖಾನೆಯವರು ಮೀಟಿಂಗ್ ಮಾಡ್ತಾ ಅಂತ ಹೇಳಿದ್ರು, ಮಾಡಿರ್ಬೋದು ತಿಳ್ಕೊಂಡಿದ್ದೆವು. ನಮ್ದು ಕಲಬುರಗಿ ಬೆಳಗಾವಿಯಲ್ಲಿ ಯಾವುದೇ ರೈತರು ಇದರಲ್ಲಿ ಭಾಗವಹಿಸಿಲ್ಲ, ಬೈಕಟ್ ಮಾಡಿದರೆ. ನಮಗೂ ಕೂಡ ಬೈಕಟ್ ಮಾಡ್ರಿ ಅಂತ ಕೆಲವೊಂದು ಮೆಸೇಜ್ ಬಂದ್ರೂ ಕೂಡ ನಾವು ಸರ್ಕಾರಕ್ಕೆ ಸ್ವಲ್ಪ ಮಾಹಿತಿ ಕೊಡೋಣ, ನಮ್ಮ ಸಮಸ್ಯೆ ಹೇಳೋಣ ಅಂತ ತಿಳ್ಕೊಂಡು ನಾವು ಈಗಾಗಲೇ ಹೇಳಿದ್ದೆವು. ಆದರೂ ಕೂಡ ಈ ಬೆಳಗಾವಿ DC ಅವರು VC ಮಾಡಿದ್ದಾರೆ. ಬೆಳಗಾವದಲ್ಲಿ 3,100 ರೂಪಾಯಿ ಕೊಡಲಿಕ್ಕೆ ಆ ಸರ್ಕಾರ ಒಪ್ಪಿದೆ ಅಂತೆ, ಕಾರ್ಖಾನೆಯವರು ಒಪ್ಪಿದ್ದಾರೆ ಅಂತೆ. ಅದೇ ರೀತಿ ಗುಲ್ಬರ್ಗದಲ್ಲಿಯೂ ಕೂಡ ನಾವು ಸರ್ ಧರ್ಮರಾಜ್ ಬಿ ಸಾಹು ಅಂತ ಗುಲ್ಬರ್ಗ ಜಿಲ್ಲೆ.